ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ಶಾಖಾ ಗ್ರಂಥಾಲಯ ಅಭಿವೃದ್ಧಿಗೆ ಚಾಲನೆ. ಹೆಚ್ಚೆಚ್ಚು ಓದುಗರನ್ನು ಸೆಳೆಯುವ ನಿಟ್ಟಿನಲ್ಲಿ ಕುಷ್ಟಗಿ ನಗರದ ಸಾರ್ವಜನಿಕ ಶಾಖಾ ಗ್ರಂಥಾಲಯವನ್ನು ಮತ್ತಷ್ಟು ಸುಸಜ್ಜಿತಗೊಳಿಸುವ ಜೊತೆಗೆ ಸ್ಪರ್ಧಾತ್ಮಕ ಅಭ್ಯರ್ಥಿಗಳಿಗೆ ಅನುಕೂಲವಾಗಲು ಹೊಸ ರೂಪದೊಂದಿಗೆ ಕಟ್ಟಡ ಅಭಿವೃದ್ಧಿಗೊಳ್ಳುತ್ತಿದೆ. ಕ್ಷೇತ್ರದ ಶಾಸಕ ಹಾಗೂ ವಿಧಾನಸಭಾ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಅವರು ಗ್ರಂಥಾಲಯ ಅಭಿವೃದ್ಧಿ ಬಗ್ಗೆ ಮುತುವರ್ಜಿ ವಹಿಸಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನದಡಿ 50 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದಾರೆ. ಸದ್ಯ ಈ ಅನುದಾನದಡಿ ಕೊಪ್ಪಳ ನಿರ್ಮಿತಿ ಕೇಂದ್ರ ಮಹಡಿ ಕಟ್ಟಡ ನಿರ್ಮಾಣ ಕಾರ್ಯ ಆರಂಭ ಮಾಡಿದೆ. ಒಂದು ವರ್ಷದ ಕಾಲಾವಧಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸಲು ಸೂಚಿಸಲಾಗಿದೆ. ನಿಗದಿತ ಅವಧಿಯಲ್ಲಿ ಕಾಮಗಾರಿ ಮುಗಿದಲ್ಲಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಹಾಗೂ ಕೆಎಎಸ್, ಐಪಿಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ನಡೆಸಿರುವ ಅಭ್ಯರ್ಥಿಗಳಿಗೆ ಅನುಕೂಲವಾಗಲಿದೆ. ಮಹಿಳೆಯರು ಹಾಗೂ ಪುರುಷರಿಗೆ ಪ್ರತ್ಯೇಕವಾಗಿ ನಿರ್ಮಾಣವಾಗಲಿರುವ ಸ್ಟಡಿ ಹಾಲ್ನಲ್ಲಿ ಅಗತ್ಯ ಕುಡಿಯುವ ನೀರು ಹಾಗೂ ಶೌಚಾಲಯ ವ್ಯವಸ್ಥೆ ಕೂಡ ಇರಲಿದೆ. ಪ್ರತಿಯೊಬ್ಬ ಅಭ್ಯರ್ಥಿಯ ಓದಿಗೆ ತೊಂದರೆಯಾಗದಂತೆ ಪ್ರತ್ಯೇಕವಾಗಿ ಟೇಬಲ್, ಚೇರ್ ಕಲ್ಪಿಸಿ ವಿನ್ಯಾಸಗೊಳಿಸಲಾಗುತ್ತಿದೆ ಎನ್ನುತ್ತಾರೆ ಗ್ರಂಥಪಾಲಕಿ ಕಾಶಿಬಾಯಿ ಬಿರಾದಾರ್. ಈಗಿರುವ ಗ್ರಂಥಾಲಯದ ಕೆಳಮಹಡಿಯಲ್ಲಿನ ಓದುಗರ ಹಾಲ್ ಓದುಗರಿಗೆ ಮೀಸಲಿಡಲಾಗಿದೆ. ಓದುಗರ ಅಧ್ಯಯನಕ್ಕೆ ಪೂರಕ ವಾತಾವರಣ ಕಲ್ಪಿಸಲು ಕನ್ನಡ ಸಾರಸ್ವತ ಲೋಕದ ಮೇರು ಸಾಹಿತಿಗಳು, ಚಿಂತಕರು ಹಾಗೂ ಹೋರಾಟಗಾರರ ಚಿತ್ರಗಳು ಮತ್ತು ಜ್ಞಾನಿಗಳ ನುಡಿ ಚಿತ್ರಗಳನ್ನು ಬರೆಯಿಸಲಾಗಿದೆ. ಮತ್ತೆರಡು ಚಿಕ್ಕ ಕೊಠಡಿಗಳಲ್ಲಿ ಓದುಗರ ಆಯ್ಕೆಗೆ ಅನುಕೂಲವಾಗಲು ನಾಟಕ, ಸಾಹಿತ್ಯ, ಸಾಮಾನ್ಯ ಜ್ಞಾನ, ಇತಿಹಾಸ, ಕತೆ, ಕವನಗಳು ಹಾಗೂ ಮತ್ತಿತರ ಪುಸ್ತಕಗಳನ್ನು ಜೋಡಿಸಿ ಇರಿಸಲಾಗಿದೆ. ಬೆಳಿಗ್ಗೆ 8ರಿಂದ ರಾತ್ರಿ 8ರವರೆಗೆ ಗ್ರಂಥಾಲಯ ಓದುಗರಿಂದ ತುಂಬಿರುತ್ತದೆ. ಆದರೆ ಸದ್ಯ ಗ್ರಂಥಾಲಯ ಕಟ್ಟಡ ಕಿರಿದಾಗಿ ಪುಸ್ತಕಗಳ ಜೋಡಣೆಗೆ ತೊಂದರೆಯಾಗಿತ್ತು. ಕ್ಷೇತ್ರದ ಶಾಸಕರ ಇಚ್ಛಾಶಕ್ತಿ ಹಾಗೂ ಅನುದಾನದಿಂದ ಗ್ರಂಥಾಲಯ ಕಟ್ಟಡ ಮೇಲ್ದರ್ಜೆಗೆ ಏರಲಿದೆ. ಜೊತೆಗೆ ಸುಸಜ್ಜಿತವಾದ ಗ್ರಂಥಾಲಯ ರೂಪುಗೊಂಡು ಎಲ್ಲ ಹಂತದ ಓದುಗರಿಗೆ ಅನುಕೂಲವಾಗಲಿದೆ.
ನಮ್ಮ ಹೆಸರು ಕಾಶಿಬಾಯಿ ಬಿರಾದರ್, ಕಾಶಿಬಾಯಿ ಶಂಕರಗೌಡ ಬಿರಾದರ್ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿ ಕುಷ್ಟಗಿ ಶಾಖಾ ಗ್ರಂಥಾಲಯದಲ್ಲಿ 16 ವರ್ಷ ಸರ್ವಿಸ್ ಆಯ್ತು ರೀ ಇಲ್ಲಿ. ಈಗ 17ನೇ ವರ್ಷ ರನ್ನಿಂಗು. ಈಗಿದು ಈಗಾಗಲೇ ತಾಲೂಕಾ ಲೈಬ್ರರಿ ಅಂತ ಹೇಳ್ಕೇಶಿ ಶಾಖಾ ಗ್ರಂಥಾಲಯ ಅಂತ ಹೇಳ್ಬಿಟ್ಟು ಈಗಿದೆ ರೀ. ಆದ್ರೂ ಕೂಡ ಇದು ಸಣ್ಣದಿದೆ ಅಂತೇಳಿ ಅಂದ್ಕೊಂಡ್ಬಿಟ್ಟು ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಪಬ್ಲಿಕ್ಕಿಗೆ ಇನ್ನೂ ಒಳ್ಳೆಯದು ಅನುಕೂಲ ಆಗಬೇಕು ಅಂತೇಳಿ ಅಂದ್ಕೊಂಡು, ಆಮೇಲೆ ಮಹಿಳೆಯರಿಗೂ ಕೂಡ ಇನ್ನೂ ಹೆಚ್ಚಿನ ಅನುಕೂಲತೆಗಳ ಆಗ್ಬೇಕಂತ ಅಂದ್ಕೊಂಡ್ಬಿಟ್ಟು ನಾವು ಶಾಸಕರ ಗಮನಕ್ಕೆ ತೊಗೊಂಬಂದಾಗ ಅವರು ಮತ್ತೆ ಹೊಳ್ಳಿ ತಮ್ಮ ಇದ್ರೊಳಗೆ ಬಜೆಟಿನೊಳಗೆ ಇಟ್ಕೊಂಡ್ಬಿಟ್ಟು ಮೊನ್ನೆ ಹೋದ ವರ್ಷ ಆಗಸ್ಟ್ ಸೆಪ್ಟೆಂಬರ್ದೊಳಗೆ ನಮ್ಮದು ಲೆಟ್ರನ್ನು ತೊಗೊಂಡ್ಬಿಟ್ಟು ಹೊಳ್ಳಿ ಈಗ ಅವರು ಗ್ರಂಥಾಲಯಕ್ಕೆ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಂಡು ತಮ್ಮ ಬಜೆಟ್ನೊಳಗೆ ಇಟ್ಕೊಂಡು ಶಾಸಕರ ಇದ್ರೊಳಗೆ KDPLದೊಳಗೆ 50 ಲಕ್ಷ ರೂಪಾಯಿ ಬಜೆಟ್ ಮಂಡನೆ ಮಾಡ್ಯಾರ ರೀ. ಅದ್ರೊಳಗೆ ಇವಾಗ ನಮ್ಗೆ ನಿಮ್ಗೆ ಒಟ್ಟು ತಾಲೂಕಿನೊಳಗೆ ಹೈಟೆಕ್ ಲೈಬ್ರರಿ ಆಗಬೇಕು, ನಮ್ಮ ಕೊಪ್ಪಳ ಜಿಲ್ಲಾದೊಳಗನ ಇದು ಇನ್ನೂ ನಮ್ಮ ಭಾಗದೊಳಗೆ ನಮ್ಮ ಕುಷ್ಟಗಿ ತಾಲೂಕಿನೊಳಗೆ ಒಳ್ಳೆ ಉತ್ತಮ ಲೈಬ್ರರಿ ಆಗಬೇಕು. ಆಮೇಲೆ ಮಹಿಳೆಯರಿಗೂ ಮತ್ತು ವೃದ್ಧರಿಗೂ ಕೂಡ ಅನಾನುಕೂಲ ಆಗ್ಲಾರ್ದಂಗೆ ಎಲ್ಲ ಸುವ್ಯವಸ್ಥಿತೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ಆಮೇಲೆ ಅವರಿಗೆ ಶೌಚಾಲಯದ ವ್ಯವಸ್ಥೆ ಆಗಲಿ, ಎಲ್ಲ ರೀತಿಯಿಂದ ಒಳ್ಳೆ ಅನುಕೂಲ ಮಾಡ್ಬೇಕಂತೇಳಿ 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಸ್ಯಾರ್ರಿ. ಈಗ ನಮ್ಮ ಬಿಲ್ಡಿಂಗ್ ಆಲ್ರೆಡಿ ಕಟ್ಟಡ ಸ್ಟಾರ್ಟ್ ಆಗೈತ್ರಿ. ಈಗ ಟೇರ್ಕೇಸ್ ಮಾಡ್ಕೊಂಡ್ಬಿಟ್ಟು ಮ್ಯಾಲೆ ಇವಾಗ ಕಂಬ ಹಾಕ್ಲಿಕತ್ತಾರ್ರಿ. ಹಾಕಿ ಬಿಲ್ಡಿಂಗ್ ಸ್ಟಾರ್ಟ್ ಆಗೈತ್ರಿ. ಸ್ಟಾರ್ಟ್ ಮಾಡಿ ಈಗ ಇವರು ಡ್ಯಾಮಣ್ಣವ್ರು ಅಂತ ಹೇಳ್ಕಿಸಿ ನಮ್ಮ ಬಿಲ್ಡಿಂಗ್ ನಿರ್ಮಿತಿ ಕೇಂದ್ರದವ್ರಿಗೆ ಇದು ಬಿಲ್ಡಿಂಗ್ ಆಗೈತ್ರಿ. ಬಿಲ್ಡಿಂಗ್ ಮುಗಿದ ಮೇಲೆ ಎಲ್ಲರಿಗೆ ಒಟ್ಟು ಪಬ್ಲಿಕ್ಕಿಗೆ ಒಳ್ಳೆ ಅನುಕೂಲ.
ಮೇಡಮ್, ಅಂದರೆ ಅಲ್ಲಿ ಏನು ವ್ಯವಸ್ಥೆ ಇರುತ್ತೆ ಅಲ್ಲಿ ಮೇಲುಗಡೆ? ಇಲ್ಲಿ ಏನು
ಮೇಲ್ಗಡೆ ಅಂತಂದರೆ ಪಬ್ಲಿಕ್ಕಿಗೆ ಇದು ಈ ಕಾಂಪಿಟೇಟಿವ್ ಎಕ್ಸಾಮದ್ದು ಮಕ್ಕಳಿಗೆ ಎಲ್ಲ ರೀತಿಯಿಂದ ಸಪ್ರೇಟ್ ಒಂದೊಂದು ಮಕ್ಕಳಿಗೆ ಒಂದೊಂದು ಸಪ್ರೇಟ್ ಸಪ್ರೇಟ್ ವ್ಯವಸ್ಥೆ ಮಾಡಿ ಒಬ್ಬರಿಂದ ಇನ್ನೊಬ್ರಿಗೆ ಅನಾನುಕೂಲ ಆಗ್ಲಾರ್ದಂಗೆ, ತೊಂದರೆ ಆಗ್ಲಾರ್ದಂಗೆ ಒಬ್ಬೊಬ್ರಿಗೆ ಒಂದೊಂದು ಸಪ್ರೇಟ್ ಸಪ್ರೇಟ್ ಖಾನೆ ಟೈಪ್ ಮಾಡಿ ಆ ಥರ ವ್ಯವಸ್ಥೆ ಮಾಡಿ ಅವರಿಗೆ ಸ್ಟಡಿ ಪರ್ಪೋಸ್ ನೀಟ್ನೆಸ್ ಆಗಲಿ ಅಂತ ಅಂದ್ಕೊಂಡ್ಬಿಟ್ಟು ಆ ಥರ ನಮ್ಮ ಬಿಲ್ಡಿಂಗ್ ಚೆನ್ನಾಗಿ ಉತ್ತಮ ರೀತಿಯಲ್ಲಿ ಮಾಡ್ತಾರೆ.
ಸಪ್ರೇಟ್ ಸ್ಟಡಿ ತೊಂದರೆ ಆಗಲ್ಲ, ಸ್ಟಡಿ ಪ್ಲ್ಯಾನ್ ಮಾಡಿ ಕಟ್ಟಕ್ಕೆ.
ಉತ್ತಮ ಪ್ಲ್ಯಾನ್ ಮಾಡಿ ಉತ್ತಮ ರೀತಿಯಲ್ಲಿ ಕಟ್ಟಡವನ್ನು ಮಾಡ್ತಾರೆ.
ಇದು ಯಾವಾಗ ಇದಾಗ್ಬೋದು ಅಂದಾಜು?
ಅಂದಾಜು ಒಂದು ವರ್ಷ ಆಗ್ಬೋದು ರೀ. ಒಂದು ವರ್ಷ ಅಥವಾ 8 ತಿಂಗಳು, ಒಂದು ವರ್ಷದೊಳಗೆ ಮುಗಿಸ್ತೀವಿ ಅಂತ ಹೇಳ್ಯಾರ.
ಕಾಲಾವಧಿ? ಹ್ಞೂ ಹ್ಞೂ ಹ್ಞೂ
ಹಾಂ ರೀ. ಒಂದು ಒಂದು ಈಗಾಗಲೇ ಕಾಲಮ್ ಹಾಕೊಂಡಾರ್ರಿ. ಈಗ ಹಾಕೊಂಡಾರ.
ಹಾಂ ಹಾಂ.
ಈಗ ಒಂದು ವರ್ಷನಾಗ ಇದನ್ನ ಬಿಲ್ಡಿಂಗ್ ಮುಗಿಸ್ತಾರೆ.